ಅವತ್ತು ಮಾವಿನ ತೋಪಲ್ಲಿ ನಮ್ಮ ಭಾವ ಮಲ್ಲಿ ಜೊತೆ. ಎಲ್ರಿಗೂ ನಮಸ್ಕಾರಗಳು. ನಾನು ಮಂಜುಳಾ. ನನಗೆ ಹದಿನೆಂಟು ವರ್ಷಗಳು. ನಮ್ಮದು ಹಾವೇರಿ ಹತ್ತಿರ ಒಂದು ಹಳ್ಳಿ. ನಮ್ಮ ಮನೆಯಲ್ಲಿ ನಾನು, ಅಪ್ಪ, ಅಮ್ಮ ಇದ್ದೆವು. ನಮ್ಮ ಅಕ್ಕನಿಗೆ ಮದುವೆ ಆಗಿತ್ತು. ಹಾಗಾಗಿ ಅವಳ ಗಂಡನ ಮನೆಯಲ್ಲಿದ್ದಳು. ಅವಳು ಬಸಿರಿಯಾಗಿದ್ದರಿಂದ ಅವಳ ಸಹಾಯಕ್ಕೆ ಅಂತ ನನ್ನನ್ನು ಅವರ ಮನೆಗೆ ಕಳುಹಿಸಿದ್ದರು. ಅವರದು ಗೌಡರ ಕುಟುಂಬ. ಅವರ ಮನೆಯಲ್ಲಿ ಅವರ ಅತ್ತೆ ಮಾವ, ನಮ್ಮ ಭಾವ ಇದ್ದಾರೆ. ನಮ್ಮ ಅಕ್ಕನ ಅತ್ತೆ ಮಾವ ಪುಣ್ಯಕ್ಷೇತ್ರವೊಂದಕ್ಕೆ ಹೋಗಿದ್ದರಿಂದ ನಾನು ಅವರ ಮನೆಯಲ್ಲಿ ಒಂದು ವಾರದ ಮಟ್ಟಿಗೆ ಹೋಗಿದ್ದೆ ಅಷ್ಟೆ. ನಮ್ಮ ಭಾವ ತುಂಬ ಒಳ್ಳೆಯವರು. ನಮ್ಮ ಅಕ್ಕನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ರು. ಆದರೆ ನಾನು ಅವರೊಂದಿಗೆ ಮಾತಾಡ್ತಿರ್ಲಿಲ್ಲ. ಏನೋ ಒಂಥರ ಮುಜುಗರ. ಅವತ್ತು ನಮ್ಮ ಭಾವ ಅವರ ಗದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ನಮ್ಮ ಅಕ್ಕ ಅವರಿಗೆ ಊಟ ಕೊಟ್ಟು ಬಾ ಅಂತ ಗದ್ದೆಗೆ ಹೋಗಲು ಹೇಳಿದಳು. ನಾನು ಕೂಡ ತಗೊಂಡು ಹೋದೆ. ನಾನು ಹೋಗೋ ದಾರಿಯಲ್ಲಿ ಒಂದು ಮಾವಿನ ತೋಪು ಇದೆ. ಅಲ್ಲಿಂದ ದಾಟಿ ನಾನು ನಮ್ಮ ಭಾವ ಕೆಲಸ ಮಾಡ್ತಿರೋ ಗದ್ದೆಗೆ ಹೋಗಬೇಕಿತ್ತು. ಹೋಗುವಾಗ ನನಗೆ ಏನೋ ಒಂದು ಥರ ಶಬ್ದ ಕೇಳಿಸಿತು. ನಾನು ಸುತ್ತ ನೋಡಿದೆ. ನನಗೆ ಪದೇ ಪದೇ ಶಬ್ದ ಕೇಳಿಸ್ತಾನೆ ಇತ್ತು. ನನಗೆ ಹೆಜ್ಜೆ ಮುಂದೆ ಇಟ್ಟು ಹೋಗೋಕ್ಕೆ ಆಗಲಿಲ್ಲ. ನಾನು ಸುತ್ತ ನೋಡಿದೆ. ನನಗೆ ಎಲ್ಲೂ ಏನೂ ಕಾಣಿಸ್ಲಿಲ್ಲ. ನಾನು ಶಬ್ದ ಬಂದ ಕಡೆ ಹೆಜ್ಜೆ ನನಗೆ ಹೆಜ್ಜೆ ಹಾಕತೊಡಗಿದೆ. ನನಗೆ ಶಬ್ದ ಜೋರಾಯ್ತಾ ಜೋರಾಗ್ತಾ ಹೋಯಿತು. ಒಂದು ಹೆಂಗಸು ಮುಳುಕುವ ಶಬ್ದ, ಹಾ ಹ್ಞೂ ನಿಧಾನ ಅಂತ ಜೋರಾಗಿ ಕಿರ್ಚ್ತಿದ್ಲು. ನನಗೆ ನಿಜ ಭಯನೇ ಆಯಿತು. ಅದು ಮಧ್ಯಾಹ್ನ ಆಗಿದ್ರಿಂದ ಜನಗಳು ಯಾರೂ ಇರಲಿಲ್ಲ. ಅಲ್ಲಲ್ಲಿ ದೂರದಲ್ಲಿ ಕೆಲಸ ಮಾಡ್ತಿದ್ರು ಬಿಟ್ಟರೆ ಅಲ್ಲಿ ನಾನು ಒಬ್ಬಳೇ ಇದ್ದಿದ್ದು. ನನಗೆ ಮುಂದೆ ಹೋಗಿ ನೋಡಲು ಭಯ ಆದರೂ ನನಗೆ ಅಲ್ಲಿಂದ ಹೊರಡಲು ಸಾಧ್ಯವಾಗ ಅಲ್ಲಿ ಏನು ನಡೀತಿದೆ ಅಂತ ನೋಡಿಯೇ ಬಿಡೋಣ ಅಂತ ನಿರ್ಧಾರ ಮಾಡಿ ಮುಂದೆ ಹೆಜ್ಜೆ ಹಾಕಿದೆ. ನನಗೆ ದೂರದಲ್ಲಿ ಮಾವಿನ ಮರದ ಕೆಳಗೆ ಒಂದು ಸಣ್ಣ ಪೊದೆಯಲ್ಲಿ ಇಬ್ಬರು ಅರೆಬೆತ್ತಲಾಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದು ಒದ್ದಾಡೋ ದೃಶ್ಯ ಕಾಣಿಸಿತು. ನಿಜ ನನಗೆ ಬಾಯಲ್ಲಿ ಇರೋ ಪಸೆ ಹಾರಿ ಹೋದ ಅನುಭವ ಆಯಿತು. ನಾನು ಕೂಡಲೇ ಒಂದು ಮಾವಿನ ಮರದ ಹಿಂದೆ ನಿಂತೆ. ಅಲ್ಲಿಂದ ಇಬ್ಬರು ಯಾರು ಅಂತ ನೋಡಿದಾಗ ನನಗೆ ತಿಳಿಯಿತು, ಅದು ನಮ್ಮ ಭಾವ. ಹಾಗೆ ನಮ್ಮ ಅಕ್ಕನ ಮನೆಯ ಮನೆಗೆ ಕೆಲಸಕ್ಕೆ ಬರುವ ಮಲ್ಲಿ ಮಲ್ಲಿಯ ಜೊತೆ ಇದ್ದಾರೆ ಅಂತ. ನಿಜ ನನಗೆ ಬೇಜಾರಾಯಿತು, ನಮ್ಮ ಅಕ್ಕನಿಗೆ ಇವರಿಬ್ಬರು ಮೋಸ ಮಾಡ್ತಿದ್ದಾರೆ ಮೋಸ ಮಾಡ್ತಿದ್ದಾರಲ್ಲ ಅಂತ. ಅವರಿಗೆ ಇದು ಯಾವುದು ಪರಿವೇ ಇಲ್ಲದೆ ಅವರದೇ ಆದ ಲೋಕದಲ್ಲಿ ಅವರು ಮುಳುಗಿ ಹೋಗಿದ್ದರು. ಮಲ್ಲಿಯ ಕೆಳಗೆ ಮಾವಿನ ಸೊಪ್ಪು ಹಾಸಿದ್ದರು. ಮಲ್ಲಿಯ ಮೇಲೆ ನಮ್ಮ ಭಾವ ಅವಳ ತುಟಿಗಳಿಗೆ ಮುತ್ತ ನೀಡುತ್ತಾ ಅವಳ ಬ್ಲೌಸ್ ತೆಗೆಯುತ್ತಿದ್ದರು. ಅವಳು ಮುದುಕುತ್ತಿದ್ದಳು. ನಮ್ಮ ಭಾವ ಅವಳ ಬ್ಲೌಸ್ ತೆಗೆದರು. ಅವಳ ದುಂಡಗಿನ ಮೊಲೆಗಳು ಬಂಧನದಿಂದ ಹೊರಬಂದ ಹಾಗೆ ಹೊರಬಿದ್ದವು. ನಮ್ಮ ಭಾವ ಅವನ್ನು ಕೈಯಲ್ಲಿ ಅಮುಕುತ್ತಾ ಅವಳನ್ನು ಬಾಯಿಂದ ಚೀಪಲು ಶುರು ಮಾಡಿದರು. ಒಂದಾದ ಮೇಲೆ ಮತ್ತೊಂದು ಅನ್ನೋ ಹಾಗೆ ಚೀಪಲು ಶುರು ಮಾಡಿದರು. ಹಾ ಹ್ಞೂ ಅಂತ ಅದಕ್ಕೆ ತಕ್ಕ ಹಾಗೆ ಚೀರಲು ಶುರು ಮಾಡಿದಳು. ನಮ್ಮ ಭಾವನ ಕೈ ಅವಳ ಸೀರೆ ಎತ್ತಿ ಅವಳ ತೊಡೆಗಳನ್ನು ಸವರುತ್ತಿದ್ದವು. ನನಗೆ ಇದೆಲ್ಲ ನೋಡಿ ಅಲ್ಲಿಂದ ಹೊರಟು ಬಿಡಬೇಕು ಅಂತ ಅನಿಸಿದ್ರು ಕೂಡ ಅವನ್ನೆಲ್ಲ ನೋಡಿ ನನ್ನಲ್ಲಿ ಏನೋ ಆಗ್ತಿತ್ತು. ನನಗೂ ಅದು ಬೇಕು ಅನ್ನೋ ಬಯಕೆ ನನ್ನನ್ನು ಅಲ್ಲಿಂದ ಹೋಗಲು ಬಿಡಲಿಲ್ಲ. ನಮ್ಮ ಭಾವ ಅವಳ ಪೂರ್ತಿ ಬಟ್ಟೆ ತೆಗೆದು ಅವಳನ್ನು ಬೆತ್ತಲು ಮಾಡಿಬಿಟ್ಟರು. ಅವರು ಕೂಡ ಅರೆಬೆತ್ತಲು ಆಗಿ ಅವಳ ಮೇಲೆ ಮಲಗಿದ್ದರು. ಅವಳು ಅವರ ಮೇಲೆ ಬಂದು ಅವರ ಸಾಮಾನು ಮೇಲಿಂದ ಸವರಲು ಶುರು ಮಾಡಿದಳು. ಹಾಗೆ ಅವರ ಚಡ್ಡಿ ಜಾರಿಸಿ ಅವರ ಎಂಟು ಇಂಚಿನ ರಾಡ್ ಥರ ನಿಗರಿತ ಗೂಟವನ್ನು ಚೀಪಲು ಶುರು ಮಾಡಿದಳು. ಅದಕ್ಕೆ ನಮ್ಮ ಭಾವ ಅವರ ಕುಂಡಿನ ಹಿಂದೆ ಮುಂದೆ ಮಾಡ್ತಿದ್ದರು. ಅವರಿಗೆ ಮಜಾ ಬರ್ತಿತ್ತೇನೋ ಅವರು ಕಣ್ಣು ಮುಚ್ಚಿ ಜೋರಾಗಿ ಕಿರುಚುತ್ತಾ ಹಿಂದೆ ಮುಂದೆ ಮಾಡ್ತಿದ್ದರು. ಅವರು ಅವರ ರಸ ಎಲ್ಲವನ್ನು ಅವಳ ಬಾಯಲ್ಲೇ ಕಾರಿಬಿಟ್ಟರು. ಅವಳನ್ನು ನೇರವಾಗಿ ಮಲಗಿಸಿ ಅವಳ ಕಾಲುಗಳ ಮಧ್ಯೆ ಬಂದು ಅವರ ಅವಳ ಸಾಮಾನಿಗೆ ಬಾಯಿ ಹಾಕಿ ನಾಲಿಗೆಯಿಂದ ನೆಕ್ಕಲು ಶುರು ಮಾಡಿದರು. ಅವಳು ನಮ್ಮ ಭಾವನ ತಲೆ ಹಿಡಿದು ಒತ್ತುತ್ತಾ ಹಾ ಹ್ಞೂ ಅಯ್ಯಪ್ಪ ಅಂತ ಮುಕ್ಕರಿಯುತ್ತಿದ್ದಳು. ಸ್ವಲ್ಪ ಹೊತ್ತು ಹಾಗೆ ಮಾಡಿದ ಬಳಿಕ ಅವರ ತುಟಿಗೆ ಚುಂಬಿಸುತ್ತಾ ಅವರ ನಿಗರಿತ ಎಂಟು ಇಂಚಿನ ರಾಡನ್ನು ತೋರಿಸೇ ಬಿಟ್ಟರು. ಅವರು ಅವರ ಕುಂಡಿಯ ಹಿಂದೆ ಮುಂದೆ ಮಾಡುತ್ತಾ ಜೋರಾಗಿ ಹೊಡೆಯುತ್ತಿದ್ದರು. ಅದಕ್ಕೆ ತಕ್ಕ ಹಾಗೆ ಮಲ್ಲಿ ಸೊಂಟ ಎತ್ತಿ ಕೊಡುತ್ತಿದ್ದಳು. ಇಬ್ಬರು ಜೋರಾಗಿಯೇ ಚೀರುತ್ತಿದ್ದರು. ಅಯ್ಯಪ್ಪ ನಿಧಾನ ಅಂತ ಅವಳು ಚೀರುತ್ತಾ ಅವರ ಮಿಲವನ್ನು ಮಿಲನವನ್ನು ಮಿಲನದ ಸುಖವನ್ನು ಅನುಭವಿಸ್ತಿದ್ಲು. ನನಗೆ ಇದೆಲ್ಲ ನೋಡಿ ನನ್ನ ಎದೆಯನ್ನು ನಾನೇ ಅಮುಕುತ್ತಿದ್ದೆ. ನನ್ನ ತುಟಿಗಳನ್ನು ನಾನೇ ಕಚ್ಚುತ್ತಿದ್ದೆ. ಅವರು ಸುಖದ ಉತ್ತುಂಗದಲ್ಲಿ ಮಿಂದು ರಸ ಎಲ್ಲವನ್ನು ಕಾರಿ ಅವರ ಮೇಲೆ ಬಿದ್ದರು. ಹಾಗೆ ಸ್ವಲ್ಪ ಹೊತ್ತು ಅವಳ ಮೇಲೆ ಮಲಗಿ ನಂತರ ಅವಳ ಪಕ್ಕದಲ್ಲಿ ಮಲಗಿ ಸಮಾಧಾನ ಮಾಡಿಕೊಳ್ಳುತ್ತಾ ಈ ಥರ ಸುಖ ಕಂಡು ಮೂರು ತಿಂಗಳೇ ಆಗಿತ್ತು. ನನ್ನವಳು ಬಸುರಿಯಾದಾಗಿಂದ ನಾನು ದಿನ ಉಪವಾಸ ಮಲಗಬೇಕಾಗಿತ್ತು. ಇವತ್ತು ಅಷ್ಟು ದಿನ ಕಾಯ್ತಿದ್ದಕ್ಕೂ ಒಳ್ಳೆ ಊಟನೇ ಸಿಕ್ತು. ಯಾಕೆ ನೀನು ನನಗೆ ದಿನ ಸಿಗಬಾರ್ದು ಅಂತ ಅವಳನ್ನು ಕೇಳಿದರು. ಅದಕ್ಕೆ ಮಲ್ಲಿ, ಅಯ್ಯೋ ಮನೆಯಲ್ಲಿ ಅಷ್ಟೊಂದು ಕೆಲಸ ಇರುತ್ತೆ. ಇವತ್ತು ಏನೋ ಕಾರಣ ಹೇಳಿ ಬಂದಿದ್ದು, ದಿನ ಸಿಗೋದು ಕಷ್ಟ. ಬೇಕಿದ್ದರೆ ವಾರಕ್ಕೆ ಒಂದು ಬಾರಿ ಸಿಗಬಲ್ಲೆ. ನನ್ನ ಗಂಡ ಷಂಡ, ಅವನ ಕೈಯಲ್ಲಿ ಈ ಥರ ಸುಖ ಕೊಡಲು ಸಾಧ್ಯ ಇಲ್ಲ. ನನಗೂ ಸಾಕಾಗಿತ್ತು, ನನಗೂ ಮಜಾ ಬಂತು ಅಂತ ಹೇಳಿದ್ಲು. ಹಾಗಾದರೆ ಒಳ್ಳೆಯದೇ ಆಯಿತು ಬಿಡು. ಹಾಗೂ ನಮ್ಮವಳು ಬಾಣಂತನಕ್ಕೆ ತವರಿಗೆ ಹೋಗುತ್ತಾಳೆ, ಆವಾಗ ನಮಗೆ ಇನ್ನ ಫ್ರೀ ಆಗತ್ತೆ ಆಟ ಆಡಲು ಅಂತ ಹೇಳಿ ಮೇಲೆ ಎದ್ದರು. ನಾನು ಅವರ ಮೇಲಕ್ಕೆ ಎದ್ದ ಮೇಲೆ ನಾನು.
ಅಲ್ಲಿಂದ ಹೊರಟು ಊಟನೂ ಹಿಡಿದುಕೊಂಡು ಮನೆಗೆ ಬಂದುಬಿಟ್ಟೆ. ನಮ್ಮ ಅಕ್ಕ ಯಾಕೆ ಊಟ ವಾಪಸ್ ತಂದೆ ಅಂದಿದ್ದಕ್ಕೆ ಅಲ್ಲಿ ಭಾವ ಇರಲಿಲ್ಲ ಅಂತ ಹೇಳಿದೆ. ಅವಳು ಕೂಡ ಸುಮ್ಮನಾದ್ಲು. ನನಗೆ ಆ ಘಟನೆ ನನ್ನ ಕಣ್ಣಲ್ಲಿ ನೋಡಿದ ಮೇಲೆ ನನಗೆ ಮಲಗಿಕೊಂಡಾಗೆಲ್ಲ ಬರೀ ಇದೇ ನೆನಪಾಗ್ತಿತ್ತು. ನನ್ನಲ್ಲಿ ಬಯಕೆ ದಿನ ದಿನ ಜಾಸ್ತಿ ಆಗ್ತಾಯಿತ್ತು. ಹಾಗೆ ಕಾಲ ಕಳೆದ ಹಾಗೆ ನಮ್ಮ ಅಕ್ಕನಿಗೆ ಮಗು ಆಗಿ ನನಗೆ ಗಂಡು ನೋಡಲು ಶುರು ಮಾಡಿದರು. ಹಾಗೆ ನನ್ನ ಮದುವೆ ಕೂಡ ಫಿಕ್ಸ್ ಆಗಿ ನಾನು ನನ್ನ ಮೊದಲ ರಾತ್ರಿಗೆ ಕಾಯ್ತಾ ದಿನ ದೂಡ್ತಿದ್ದೆ. ಹಾಗೆ ನನ್ನ ಮದುವೆ ಆಗಿ ನನ್ನ ಮೊದಲ ರಾತ್ರಿಯ ದಿನ ಕೂಡ ಬಂತು. ನಾನು ಹಾಲು ಹಿಡಿದು ನಿಧಾನಕ್ಕೆ ರೂಮ್ ಒಳಗೆ ಹೋದೆ. ನನ್ನ ಗಂಡ ನನಗಿಂತ ಆತುರದವರು. ನನ್ನನ್ನು ಬಾಗಿಲಿಂದ ಹಾಲು ತಗೊಂಡು ಕುಡಿದು ಲೋಟ ಎಸೆದು ನನ್ನನ್ನು ಬಿಗಿಯಾಗಿ ತಪ್ಪಿ ಮಂಚದ ಮೇಲೆ ತಳ್ಳಿ ನನ್ನ ಮೇಲೆ ಬಿದ್ದರು ಅಷ್ಟೆ. ಅಲ್ಲಿಂದ ಶುರುವಾಯಿತು ನಮ್ಮ ಪ್ರಯಾಣ. ನಾನು ಅವರನ್ನು ಅವರು ಮಾಡಿದ್ದನ್ನೆಲ್ಲ ನಿರಾಕರಿಸದೆ ಸಹಕರಿಸಿ ನಾನು ಅವತ್ತು ನೋಡಿ ಆಸೆ ಪಡ್ತಿದ್ದೆ. ಇವತ್ತು ಅದನ್ನು ಅನುಭವಿಸ್ಬಿಟ್ಟೆ. ನಾನು ಸಾಕಷ್ಟು ಖುಷಿಯಾಗಿ ಎಲ್ಲವನ್ನೂ ಅನುಭವಿಸಿದೆ. ನನ್ನ ಗಂಡ ನನಗೆ ಸುಸ್ತು ಆದರೂ ರಾತ್ರಿಯೆಲ್ಲ ಬಿಡದೆ ನನಗೆ ದೆಂಗಿದರು. ನಾನು ಇಷ್ಟು ದಿನ ಅನುಭವಿಸಿದ ವಿರಹ ವೇದನೆಯನ್ನು ತಣಿಸಿಕೊಂಡೆ. ನಾನು ಮಧ್ಯದಲ್ಲಿ ಕೇಳಿದೆ, ನಾನು ಏನಾದರೂ ಬಸುರಿಯಾದರೆ ನೀವು ಬೇರೆಯವರ ಸಹವಾಸ ಮಾಡ್ತೀರಾ ಅಂತ. ಅದಕ್ಕೆ ಅವರು ಇಲ್ಲ ಚಿನ್ನ, ಈ ಜನ್ಮಕ್ಕೆ ನೀನು ಒಬ್ಳೆ ಅಂದರು. ನಾನು ಅದನ್ನು ಕೇಳಿ ಖುಷಿಯಿಂದ ಅವರ ಪಕ್ಕದಲ್ಲಿ ಮಲಗಿ ನಿದ್ದೆ ಹೋದೆ. ಇದಾಗಿತ್ತು ನನ್ನ ಕತೆ. ನಿಮಗೆ ನನ್ನ ಕತೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.